ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತೆ ಸೀನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ. ಸೆಟ್ ದೋಸೆಗೆ ನೋಡಿರಿ, ನಾಳೆ ಸೆಟ್ ದೋಸೆಗೆ ಇದರಿಂದ ಎರಡು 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 ಕೋ ಲೋಟ ಅಷ್ಟು ಅಕ್ಕಿ ಹಾಕಿದ್ದೀನಿ. ಸೊಸೈಟಿ ಅಕ್ಕಿ. ಅಕ್ಕಿನ ಇವಾಗ ನೆನೆಸಿದ್ರೆ ಎಂಟು ತಾಸು ಅಕ್ಕಿ ನೆನೆಸ್ಬೇಕು. ಉದ್ದಿನಬೇಳೆ, ತೊಗರಿಬೇಳೆ, ಒಂದು ಚಮಚ ಮೆಂತ್ಯಕಾಳು, ಕಡಲೆಬೇಳೆ ಇಷ್ಟು ಚೆನ್ನಾಗಿ ನೆನೆಸಿ ಎಂಟು ತಾಸು ನೆನೆಸ್ಬೇಕ್ರಿ. ಒಂದು ನಾಲ್ಕೂವರೆ ಐದು ಗಂಟೆಗೆ ರುಬ್ಬಿದರೆ ಚೆನ್ನಾಗಿರುತ್ತೆ, ಹುಳಿ ಇರಬೇಕು. ಸೆಟ್ ದೋಸೆ ಅಕ್ಕಿ ಚೆನ್ನಾಗಿ ತೊಳಸಿ ತೊಳೆದಿಟ್ಟಿದ್ದೀನಿ ರೀ. ಬೆಳಗ್ಗೆನೇ ನೆನೆಸಿದ್ದೀನಿ. ಉದ್ದಿನಬೇಳೆ, ಮೆಂತ್ಯಕಾಳು, ಕಡಲೆಬೇಳೆ, ಅವಲಕ್ಕಿ ಒಂದು ಲೋಟ ಹಾಕ್ತಿದ್ದೀನಿ ರೀ. ದಾವಣಗೆರೆ ಸೆಟ್ ದೋಸೆ ನೋಡ್ರಿ, ಅಕ್ಕಿ ನೆಂದಿದೆ. ಈಗ ಮಿಕ್ಸಿ ಮಾಡಬೇಕು. ಲೆಂತ್ ವಿಡಿಯೋ ಆಗುತ್ತಂದು ಹಂಗೆ ಮಾಡ್ತಾಯಿದ್ದೀನಿ ಸೆಟ್ ದೋಸೆಗೆ. ನೋಡ್ರಿ, ಎರಡು ಲೋಟ ಅಕ್ಕಿ, ಉದ್ದಿನಬೇಳೆ ಎಲ್ಲ ಇವಾಗ ಮಿಕ್ಸಿ ಮಾಡಿ ನೆನೆಸ್ಬಿಡ್ತೀನಿ ರೀ. ಉದ್ದಿನಬೇಳೆ ಎಲ್ಲ ಮಿಕ್ಸಿ ಆಗಿದೆ ರೀ. ಇವಾಗ ಅಕ್ಕಿ ಮಿಕ್ಸಿ ಆಗಿದೆ, ಗ್ರೈಂಡ್ ಮಾಡ್ಕೊಂಡಿನಿ. ಸ್ವಲ್ಪ ಎಲ್ಲ ಇದು ಮಿಕ್ಸಿನೆಲ್ಲ ಜಾರನ್ನ ಎಲ್ಲ ಚೆನ್ನಾಗಿ ತೊಳೆದು ಹಾಕೊಂತೀನಿ ರೀ. ಇದಕ್ಕೆ ಕುಲ್ ಕಲ್ಲುಪ್ಪು ಹಾಕಿ ಇವಾಗಲೇ ಚೆನ್ನಾಗಿ ಕಲಸ್ಕೊಂಬಿಡ್ತೀನಿ ರೀ. ಇವಾಗೆ ಕಲಸಿಟ್ಬಿಡ್ತೀನಿ ರೀ ಉಪ್ಪು ಹಾಕಿ. ಯಾವಾಗಲೂ ಉಪ್ಪು ಸ್ವಲ್ಪ ಸಕ್ಕರೆ ಹಾಕ್ಬೇಕ್ರಿ. ಸಕ್ಕರೆ ಯಾಕೆ ಹಾಕ್ಬೇಕಂದ್ರೆ ಚೆನ್ನಾಗಿರುತ್ತೆ ದೋಸೆ, ರೋಸ್ಟ್ ಬರುತ್ತೆ, ಗರಿ ಗರಿ ಅಂತೀವಲ್ರಿ, ಆ ಥರ ಎಲ್ಲ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕಬೇಕು ನೋಡಿರಿ. ಚೆನ್ನಾಗಿ ಮಿಕ್ಸಿ ಮಾಡಿ ಮಿಕ್ಸ್ ಮಾಡಿದ್ದೀನಿ. ಸಕ್ಕರೆ ಹಾಕ್ತೀನಿ ನೋಡಿರಿ. ನಾಳೆ ಬೆಳಗ್ಗೆ ದೋಸೆ ರೀ, ಸೆಟ್ ದೋಸೆ.
ನೋಡಿರಿ, ಆರು ತಾಸು ಇಲ್ಲದ್ರೆ ಎಂಟು ತಾಸಷ್ಟು ದೋಸೆ ಹಿಟ್ಟು ನೆನ್ ಮಿಕ್ಸಿ ಮಾಡಿ ರುಬ್ಬಿಟ್ಟಿದ್ದೀನಿ. ಇವಾಗ ಸೆಟ್ ದೋಸೆ, ದಾವಣಗೆರೆ ಸೆಟ್ ದೋಸೆ. ಇದಕ್ಕೆ ಸಾಗು ಇಲ್ಲಾಂದರೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ ರೀ. ಇವಾಗ ದೋಸೆ ಮಾಡ್ತೀನಿ. ಇದು ಕಾಯಿ ಚಟ್ನಿ, ಕೆಂಪು ಚಟ್ನಿ ಯಾವುದಾದ್ರೂ ನಡೀತೈತೆ ರೀ. ತುಪ್ಪ, ಬೆಣ್ಣೆ, ಎಣ್ಣೆ ಯಾವುದಾದ್ರೂ ಹಾಕ್ಬೋದು ರೀ. ನಿಮ್ಗೆ ಯಾವುದು ಅನುಕೂಲ ಇರುತ್ತೆ ಅದು ಹಾಕ್ಕೊಬೋದು. ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿರಿ, ಅದು ಫಸ್ಟ್ನೇ ದೋಸೆ ತೆಗೆದಿದ್ದೀನಿ. ಸೆಟ್ ದೋಸೆ ಲೆಂತ್ ಆಗುತ್ತಂದು ಇದು ಮಾಡ್ತಿದ್ದೀನಿ ವಿಡಿಯೋ. ನೋಡ್ರಿ, ದಾವಣಗೆರೆ ಸೆಟ್ ದೋಸೆ ರೆಡಿಯಾಗಿದೆ. ಸಾಗು, ಹೆಸ್ರು ಕಾಳು ಹಾಕಿ, ಬದ್ನಿಕಾಯಿ, ದೊಣ್ಣೆಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ದೀನಿ ರೀ. ಇದು ಕಾಯಿ ಚಟ್ನಿ, ಕಾಯಿ ಚಟ್ನಿ ನೋಡಿರಿ ದೋಸೆ. ಇದು ಸಕ್ಕರೆ ಹಾಕಿದ್ದೀನಿ ರೀ, ರೋಸ್ಟ್ ಆಗಿ ಬಂದಿದೆ. ನೀವು ಸಕ್ಕರೆ ಬೇಡ ಅಂದ್ರೆ ಲೆಸ್ ಮಾಡ್ಬೋದು. ನೋಡಿರಿ, ಪ್ಲೀಸ್ ಲೈಕ್ ಮಾಡಿರಿ. ನೋಡಿರಿ, ಸೆಟ್ ದೋಸೆ ರೆಡಿಯಾಗಿದೆ. ದಾವಣಗೆರೆ ಸೆಟ್ ದೋಸೆ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫುಲ್ಲು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.